ಲಿಂಗೈಕ್ಯ ಶ್ರೀ ಶರಣಬಸವ ಮಹಾಸ್ವಾಮೀಜಿಗಳ 16ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಇಂದು ಬೆಂಗಳೂರು ನಗರದಲ್ಲಿ ನಡೆದ ಲಿಂಗೈಕ್ಯ ಶ್ರೀ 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 ಮನಿಪ್ರ ಶರಣಬಸವ ಮಹಾಸ್ವಾಮೀಜಿಗಳ ಬೋವಿ ಗುರುಪೀಠ ಬಾಗಲಕೋಟೆ 16ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ಶ್ರೀ ಸಿದ್ದರಾಮೇಶ್ವರ ಆಟದ ಮೈದಾನ ಬಾಬಸಪಾಳ್ಯ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪ್ರಶಾಂತ್ ಕುಮಾರ್ ಬೋವಿ ವಡ್ಡರ ಸ್ವಾಮೀಜಿ ಚಿತ್ರದುರ್ಗ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾದ ಬೋವಿ ಜನಾಂಗದ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ನಂಜಪ್ಪ ಬೋವಿ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಎಂ ಜಗನ್ನಾಥ್ ವಕೀಲರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳು ಶ್ರೀ ಸಿ.ವೆಂಕಟೇಶ್, ಡಾಕ್ಟರ್ ವೆಂಕಟೇಶ್ ಮೌರ್ಯ, ಬಿಜೆಪಿ ರಾಷ್ಟ್ರೀಯ ಕಾರ್ಯ ಸದಸ್ಯರು ಎಂ ಮುನಿರಾಜು, ಮಾಜಿ ಸಿಂಡಿಕೇಟ್ ಸದಸ್ಯರು ಮುಕ್ತ ಮೈಸೂರು ಮಹಾವಿದ್ಯಾಲಯದ ಚಿನ್ನಪ್ಪ ಆರತಿ ಮಹಿಳಾ ಘಟಕ ರಾಜ್ಯಾಧ್ಯಕ್ಷರು ಗೌತಮ್ ವೆಂಕಿ, ಶ್ರೀಧರ್ ಎಲ್ ಕೆ ನಾಗರಾಜ್, ಸಂಗಮೇಶ್ ರಂಗನಾಥ್, ಸಂತೋಷ್ ಎಣುಕೂರೆ, ಬೆಂಗಳೂರು ನಗರ ಜಿಲ್ಲಾ ಸಮಿತಿ ಎಸ್ ವಿಶ್ವನಾಥ್, ಷಣ್ಮುಗಮ್ಮ ಎಚ್ ಗೋಪಾಲ್. ಈ ಕಾರ್ಯಕ್ರಮ ನಿರೂಪಣೆ ಮಾಡಿದ ಚಂದ್ರಶೇಖರ್ ಚಿತ್ತಾಪುರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ನಮಸ್ಕಾರ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ಬಾಬುಸೆಪಾಳ್ಯದಲ್ಲಿದ್ದೀನಿ. ಬಾಬುಸೆಪಾಳ್ಯದಲ್ಲಿ ಇವತ್ತು ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಶರಣಬಸಪ್ಪ ಅಪ್ಪನವರು ಏನಪ್ಪ ಅಂದರೆ ಪುಣ್ಯಸ್ಮರಣೆ ಮಾಡ್ತಾ ಇದ್ದಾರೆ. ಹೇಗೆ ಆಚರಣೆ ಮಾಡ್ತಾ ಇದ್ದಾರೆ, ಏನಂತ ಆಚರಣೆ ಮಾಡ್ತಾ ಇದ್ದಾರೆ, ಇಲ್ಲಿ ಬಾಗಲಕೋಟದಲ್ಲಿ ಕೂಡ ಆಚರಣೆ ಮಾಡ್ತಾ ಇದ್ದಾರೆ ಮತ್ತು ಬೆಂಗಳೂರಲ್ಲೂ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ವಿವಿಧ ಕಡೆ ಆಚರಣೆ ಮಾಡ್ತಾ ಇದ್ದಾರೆ. ಇದು ಪ್ರಥಮ ಬಾರಿಗೆ ಏನಕ್ಕೆ ಆಚರಣೆ ಮಾಡ್ತಾ ಇದ್ದಾರೆ, ಉದ್ದೇಶ ಏನು, ಯಾವ ರೀತಿ ಆಚರಣೆ ಮಾಡ್ತಾ ಇದ್ದಾರೆ, ಏನಂತ ಅವ್ರ ಮುಖಾಂತರ ಕೇಳೋಣ. ಇಟಾಚಿ ವೆಂಕಟೇಶನ್ ಅವರು.
ಭೋವಿ ಸಮಾಜ ಸಂಘಟನೆ ಆಗಬೇಕಾದ್ರೆ, ಭೋವಿ ಸಮಾಜ ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕಾದ್ರೆ, ಭೋವಿ ಸಮಾಜ ಒಗ್ಗಟ್ಟು ಆಗಬೇಕಾದ್ರೆ, ಭೋವಿ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಅವರ ಕೊಡುಗೆ ಪಾತ್ರ ಬಹಳ ಪ್ರಮುಖದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಧನ್ಯವಾದಗಳು.
Thank you.
Bhovi ಜನಾಂಗದ ಒಕ್ಕೂಟದ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ, ನಂಜಪ್ಪ ಬೋವಿ ಅಂತ. ಅವ್ರು ಏನು ಹೇಳ್ತಾರೆ ಸರ್ ನೋಡೋಣ. ಸರ್, ಅವ್ರು ಏನು ಹೇಳ್ತಾರೆ ಸರ್ ಭೋವಿ ಸಮಾಜ?
ಭೋವಿ ಸಮಾಜದ ಗುರುಗಳು ಏನು ಬಾಗಲಕೋಟೆ ಸ್ವಾಮಿಗಳಂತ ಶರಣಬಸವ ಮಹಾಸ್ವಾಮಿಗಳಿದ್ದಾರೆ, ಅವರ 16ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಅದರಲ್ಲಿ ಈ ವರ್ಷದಿಂದ ತುಂಬ ಜಾಸ್ತಿಯಾಗಿ ಪ್ರಚಲಿತವಾಗಿ ಅವರ ಸ್ಮರಣೆ ಕಾರ್ಯಕ್ರಮ ನಡೀತಾ ಇದೆ. ಬಾಗಲಕೋಟೆ ಆಯಿತು, ಒಂದೇ ಕಡೆ ಆಯಿತು, ಬೆಂಗಳೂರು ಮತ್ತು ಗ್ರಾಮಾಂತರ ಮತ್ತು ತುಮಕೂರು, ಆದಷ್ಟು ಎಲ್ಲ ಕಡೆ ನಾನು ಫೇಸ್ಬುಕ್ಕಲ್ಲಿ ನೋಡಿ ತುಂಬ ಅದ್ಭುತವಾದ ಆಚರಣೆ ಮಾಡ್ತಾರೆ. ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಾಗಿ ಅವರ ಪ್ರೇರಣೆ ಇಟ್ಕೊಂಡು ನಾವು ಒಂದು ಸಂಘಟನಾತ್ಮಕವಾಗಿ ಅವರ
ಸ್ವಾಮೀಜಿಗಳು, ನಮ್ಮ ಹಿರಿಯ ಸ್ವಾಮೀಜಿಗಳು ನಮ್ಮ ಜನಾಂಗಕ್ಕೆ ತುಂಬ ಸೇವೆ ಮಾಡಿದ್ದಾರೆ. ನಮ್ಮ ಜನಾಂಗವನ್ನು ಗುರುತಿಸಿ ಇಡೀ ಕರ್ನಾಟಕದಲ್ಲಿ ಭೋವಿ ಜನಾಂಗ ಒಂದು ಕಟ್ಟಿದ್ದಾರೆ. ಭೋವಿ ಜನಾಂಗದ ಒಂದು ಒಂದು ಏನು ಒಕ್ಕೂಟನೇ ಕಟ್ಟಿದ್ದಾರೆ. ಅಂದರೆ ಭೋವಿ ಜನಾಂಗಕ್ಕೆ ಸ್ವಾಮೀಜಿಗಳು ಅನ್ನೋದು ಇರಲಿಲ್ಲ. ಸ್ವಾಮೀಜಿಗಳಂತ ಮಾಡಿಕೊಂಡು ಇವತ್ತು ನಮ್ಮ ಜನಾಂಗವನ್ನು ಎಲ್ಲ ಕಡೆ ಎಲ್ಲ ಹಳ್ಳಿಗಳಲ್ಲೂ ಹೋಗಿ ಎಲ್ಲ ಹಳ್ಳಿಗಳಲ್ಲಿ ಭೋವಿ ಜನಾಂಗ ಯಾರ್ಯಾರು ಇದ್ದಾರೆ ಗುರುತಿಸಿ ಅವರಿಗೆ ನಮ್ಮ ಜನಾಂಗದ ಬಗ್ಗೆ ಮತ್ತು ನಮ್ಮ ಇದು ಜನತೆ ಬಗ್ಗೆ ಮತ್ತು ಎಲ್ಲ ಜಾತಿಗಳಿಗೂ ನಮ್ಮ ಜನಾಂಗ ಇದ್ದೀವಿ ಅಂತ ಒಂದು ಗುರುತು ಮಾಡಿಕೊಟ್ಟಿದ್ದಾರೆ ನಮ್ಮ ಜನ.
ಶರಣಬಸಪ್ಪನ ಅಪ್ಪಂಗಳು ಮೂಢನಂಬಿಕೆ ವಿರುದ್ಧವಾಗಿ ಹೋರಾಟ ಮಾಡಿದಂಥವರು. ಇಡೀ ರಾಜ್ಯದಲ್ಲಿ ನಮ್ಮ ಬೋವಿ ಸಮುದಾಯವನ್ನು ಒಗ್ಗೂಡಿಸಿ ಅವರಿಗೆ ಅಕ್ಷರಾಭ್ಯಾಸ ಇಲ್ಲದಂತಹ ಜನಾಂಗನ ಇವತ್ತು ಕಲ್ಲು ಮತ್ತು ಮಣ್ಣು ಕೆಲಸ ಮಾಡಿಕೊಂಡು ಕಷ್ಟದಲ್ಲಿರುವುದನ್ನು ಕಣ್ಣಾರೆ ಕಂಡ ನಮ್ಮ ಸ್ವಾಮೀಜಿಗಳು ಇವತ್ತು ಅವರ ಹೋರಾಟ ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯವನ್ನು ಎಚ್ಚೆತ್ಕೊಳ್ಳೋ ರೀತಿಯಲ್ಲಿ ಅವರು ಹೋರಾಟ ಮಾಡಿದ್ದಾರೆ.
ಸರ್, ನೀವು ಎಚ್ಚೆತ್ತುಕೊಳ್ಳೋ ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು 16ನೇದು ಏನಪ್ಪ ಅಂದ್ರೆ ಪುಣ್ಯಸ್ಮರಣೆ ಅಂತ ಹೇಳ್ತಾ ಇದ್ರೆ, ಅಲ್ಲಿ 17ನೇದು ಅಂತ ಇದ್ದಾರೆ. ಅವ್ರದ್ದು ಸುಳ್ಳ, ನಿಮ್ದು ಸತ್ಯನಾ? ನಿಮ್ದು ಸುಳ್ಳ, ಅವ್ರದ್ದು ಸತ್ಯನಾ ಸರ್?
ಈಗ ವಾಸ್ತವವಾಗಿ ನಾವು ಮಾಡ್ತಾ ಇರೋದು ಸತ್ಯವಾಗಿದೆ. ಕಾರಣ ಇಷ್ಟೇ, ಯಾಕಂದರೆ ಅವರ ಸುಪುತ್ರರಾದ ಇಲ್ಲೇ ಸಂಗಮೇಶ್ ಇದ್ದಾರೆ, ಅವ್ರಿಗೆ ಗೊತ್ತಿದೆ ವಾಸ್ತವಾಂಶ. ಅವ್ರ ತಂದೆಯವರು ಸತ್ತಿದ್ದು ಯಾವಾಗ, ಹುಟ್ಟಿರೋದು ಯಾವಾಗ, ಡೇಟು ಬರ್ತಾರೆ ಮತ್ತು ಸತ್ತಿದ್ದು ಎಲ್ಲ ಸೇರಿ ಅವ್ರಿಗೆ ಗೊತ್ತಿದೆ. ಅವರ ನೇತೃತ್ವದಲ್ಲಿ ಇವತ್ತು ನಾವು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ವಿ.
ಅಂದ್ರೆ ನೀವು ಹೇಳೋ ಪ್ರಕಾರ ಇಲ್ಲಿ ಅವ್ರ ಪುತ್ರರು ಇದ್ದಾರೆ, ಲಿಂಗಾಯಕ ಯಾವಾಗಾದ್ರೂ ಶರಣಬಸಪ್ಪ ಸ್ವಾಮೀಜಿ ಅವರು ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ಇಡೀ ಸಮಾಜದ ಮುನ್ನೆಲೆ ನಿಂತ್ಕೊಂಡಿರೋ ಇಮ್ಮಡಿ ಸ್ವಾಮೀಜಿ ಅವರು 17ನೇ ಪುಣ್ಯಸ್ಮರಣೆ ಅಂತ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಹೇಳ್ತಾರೆ?
ಅವ್ರಿಗೆ ಮಾಹಿತಿ ಕೊರತೆ ಇರ್ಬೋದನ್ನ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಈಗ
ಬಸವಣ್ಣನ ವಚನ ಜ್ಯೋತಿ ಯಾತ್ರೆಯನ್ನು ಪ್ರಾರಂಭ ಮಾಡಿ ಇಡೀ ರಾಜ್ಯ ತುಂಬ ಪ್ರವಾಸ ಮಾಡಿ ಸಮಾಜ ಕಟ್ಟುವಲ್ಲಿ ಮೊದಲ ಪುರುಷರಾಗಿ ನಿಂತಂಥ ಶ್ರೀ ಶರಣಬಸಪ್ಪ ಅಪ್ಪಂಗಳವರ ಪುಣ್ಯಸ್ಮರಣೆ ಮಾಡಬೇಕಾದ್ದು ಭೋವಿ ಜನರ ಪ್ರತಿಯೊಬ್ಬನ ಆದ್ಯ ಕರ್ತವ್ಯ. ಅದರಿಂದ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಶರಣಬಸಪ್ಪ ಅಪ್ಪಂಗಳವರ 16ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇಲ್ಲೂ ಸಹ ಅದರ ಒಂದು
ಮಹಾಸ್ವಾಮೀಜಿಗಳು, ಬಸವ ಮಹಾಸ್ವಾಮೀಜಿಗಳು 16ನೇ ಪುಣ್ಯಾರಾಧನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ಪ್ರತಿ ವರ್ಷದಂತೆ ಪ್ರತಿ ವರ್ಷ ನಮ್ಮ ರಾಜ್ಯದಂತ ಪ್ರತಿ ಹಳ್ಳಿಗಳಲ್ಲೂ ಇದು ನಡೀತಕ್ಕಂಥದ್ದು. ಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸಗಳು ನಾವು ಕಾರ್ಯರೂಪಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸಗಳು ಮಾಡ್ತಾ ಹೋಗ್ತೀವಿ. ಎಲ್ಲರೂ ಸೇರಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥವ್ರು, ಸಂಘಟನೆಗಳು ಇರ್ತಕ್ಕಂಥವು, ನಮ್ಮ ಭೋವಿ ಜನಾಂಗ ಎಲ್ಲ ಸಂಘಟನೆಗಳು ಸೇರಿಕೊಂಡು ನಮ್ಮ ಶರಣ ಬಸವ ಅಪ್ಪಂಗಳವರ ಸ್ಮರಣೋತ್ಸವವನ್ನು ಪ್ರತಿ ವರ್ಷದಂತೆ ರಾಜ್ಯ ತುಂಬ ಪ್ರತಿ ಹಳ್ಳಿಗೂ ಜಿಲ್ಲೆಗೂ ಎಲ್ಲ ಕಡೆ ನಾನಾ ಕಡೆನೂ ಆಚರಣೆ ಮಾಡಬೇಕಂತ ಕೇಳ್ಕೊಳ್ತೀವಿ.